ಸುಮ್ಮನೆ ಯಾರ್ದೋ ಅವ್ರು ಇವ್ರ ಸ್ಫೂರ್ತಿ ತೊಗೊಳಕ್ಕಿಂತ ನಿಮ್ಮ ಸುತ್ತಮುತ್ತನೇ ಇರ್ತಾರೆ, ಜಸ್ಟ್ ವಾಚ್ it.
ಹಾಂ,
ಹಾಂ, ಹೊಟ್ಟೆಪಾಡು ಚಾಟ್ಸ್ ಯಾ
ಹೆಸರು ನೋಡಿ ಸರ್ ಎಷ್ಟು ಚೆನ್ನಾಗಿಟ್ಟಿದೆ.
ಅದಕ್ಕೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೊಟ್ಟೆಪಾಡು ಚಾಟ್ಸ್, ನಾವು ನಾಗರಬಾವಿಲಿ ಇರೋದ್ರಿಂದ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹೇಳಿರೋದು ಹೊಟ್ಟೆಪಾಡು ಚಾಟ್ಸ್. ಅವರು ಅಷ್ಟೊಂದು ನೆನಪಿಟ್ಕೊಂಡು ಅವ್ರ ಬಗ್ಗೆ ಹೇಳಿದ್ದಾರೆ ಅಂದರೆ ನಾವು ನಾಗರಬಾವಿಲಿ ಇದ್ದು ಕೂಡ ಅಲ್ಲಿಗೆ ಹೋಗಿಲ್ಲ ಅಂದರೆ ಸರಿ ಇರಲ್ಲ. ಇವತ್ತು ನಾನು ನಮ್ಮ ಫ್ರೆಂಡ್ಸು ಇವತ್ತು ಹೋಗಿ ಅಲ್ಲಿ ಹೊಟ್ಟೆಪಾಡು ಚಾಟ್ಸ್ ಹತ್ರ ಅವ್ರದ್ದು ಫೇವ್ರೇಟ್ ಚಾಟು ಬುಟ್ಟಿ ಚಾಟ್ ಅಂತೆ, ಅದು ತಿನ್ಕೊಬರೋಕ್ಕೆ ಹೋಗ್ತಿದ್ವಿ. ಬನ್ನಿ ಇವತ್ತು ಅಲ್ಲಿ ಹೋಗಿ ಬುಟ್ಟಿ ಚಾಟ್ಸ್ ತಿನ್ಕೊಬರೋಣ. ನಮ್ಮ ರೂಮಿಂದ ಒಂದು ಕಿಲೋಮೀಟ್ರ್ ಇದೆ, ಒಂದು ಕಿಲೋಮೀಟ್ರ್ ಆಗಲ್ಲ, ಹೋಗ್ತಾಯಿದ್ದೀವಿ. ಇಲ್ಲಿ ನಮ್ಮ ಅಂಡರ್ ಪಾಸಲ್ಲಂತೂ ದಿನಾ ಟ್ರಾಫಿಕ್ಕು. ಈ ಕಾಂತದ ಮೌನ ಎಲ್ಲೆಲ್ಲಿಗೂ. ಓ, ಇದ್ದಕ್ಕಿದ್ದಂಗೆ ಕತ್ಲೆ ಆಗೋಯ್ತು. ಓ, ಬೆಳಕಾಯ್ತು. ಲಾ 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 ಲಾ, ಈ ಕತ್ಲೆ ಬೆಳಕು, ಹಾಂ ಬೆಳಕು. ಬಂದರೆ ಬಂದು ಬಂದು ಮೋಸ್ಟ್ಲಿ ನನ್ನ ಪ್ರಕಾರ ರೈಟ್ ಸೈಡಲ್ಲಿ ಇರ್ಬೋದು ಅಂತ. ರೈಟ್ ಸೈಡ್ ನಡೀರಿ, ಸ್ಟ್ರೈಟ್ ರೈಟು ಲೆಫ್ಟು. ಎಲ್ಲಿ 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 ಒಂದು ಸೆಕೆಂಡು.
ಮುಂದೆಲ್ಲ ಹಾಕೊಂಡು ರೋಡ್ ರಿಪೇರಿ ಮುಂದೆ ಹಾಕೊಂಡಂತಿಲ್ಲಿ.
ಹೌದಾ, ನಡೀರಿ ರೈಟ್ ಸೈಡ್, ರೈಟ್ ಸೈಡ್ ನಡೀರಿ.
ಹಾಂ ಹಾಂ ರೈಟಾ ಈ ಕಡೆ
ಅಲ್ಲ ಲೆಫ್ಟು. ಬುಟ್ಟಿ ಚಾಟ್ಸ್ ಯಾ ಇಲ್ಲಿದೆ. ಹಾಂ, ಇದೇನಾ ಇದೇನಾ ಗೌಡ್ರೆ? ಓ, ಬುಟ್ಟಿ ಚಾಟ್ಸು ಇದೇನಾ? ನಡೀರಿ ಮುಂದೆ. ಹ್ಞೂ, ಏನು ಗುರು ಇಷ್ಟೊಂದು ಅವ ಫುಲ್ ರಸ ಆಗ್ಬಿಟ್ಟವ್ರಿ ನೋಡಿ. ಏನು ಗುರು ಏನು ಗುರು, ಒಬ್ಬ ಎಷ್ಟು ಹೆವಿ ಫುಲ್ಲು ರಸ ಹೋಗೈತೆ. ಆದರೂ ನಮ್ಮ ಚಾಲೆಂಜಿಂಗ್ ಸ್ಟಾರ್ಗೆ ಗ್ರೇಟ್ ಹೇಳ್ಬೇಕು. ಫುಲ್ಲು ರಸ, ಕ್ಯೂ ಕ್ಯೂ ನಿಂತವ್ರೆ, ಕ್ಯೂ ಫುಲ್ ಕ್ಯೂ ನಿಂತಾರೆ ಕ್ಯೂ ನೋಡಿ, ಫುಲ್ ಎಲ್ಲ ರಸ ಆಗ್ಬಿಟ್ಟವ್ರೆ ಎಲ್ಲ ಕೊಡ್ರಿ. ಫೈನಲಿ ಬುಟ್ಟಿ ಚಾಟ್ಸ್ ತೊಗೊಂಡಿದ್ದೀವಿ. ಕಸ್ಟಮರು ತುಂಬ ರಶ್ ಇರೋದ್ರಿಂದ ಕಾರಣ ನಾನು ಅವ್ರನ್ನೇನು ಮಾತಾಡ್ಸೋಕೆ ಹೋಗಿಲ್ಲ. ಬನ್ನಿ ಯಾವ ಥರ ಇದೆ ತಿಂದ್ಬಿಟ್ಟು ಆಮೇಲೆ ನಿಮ್ಗೆ ಹೇಳ್ತೀನಿ.
ಬುಟ್ಟಿ ಚಾಟ್ಸ್ ಮಾತ್ರ ಸಖತ್ತಾಗಿದೆ, ಎಲ್ಲರೂ ಬಂದು ಟ್ರೈ ಮಾಡಿ. ನಮಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ದರ್ಶನ್ ಸರ್ ಹೇಳಿದ್ಕೆ ಗೊತ್ತಾಗಿದ್ದು. ತುಂಬ ಸಖತ್ತಾಗಿದೆ, ಎಲ್ಲರೂ ಬಂದು ಟ್ರೈ ಮಾಡಿ. ಬಾಯ್ ಎಲ್ಲರೂ ನೋಡಿ ಹೊಟ್ಟೆಪಾಡು ಚಾಟ್ಸ್, ಹೊಟ್ಟೆಪಾಡು ಚಾಟ್ಸ್ ತುಂಬ ಮಸ್ತಾಗಿತ್ತು. ಬನ್ನಿ ಎಲ್ಲರೂ ಎಲ್ಲರೂ ನೋಡ್ಕೊಂಡು ಹೋಗ್ತಾರೆ ಇಲ್ಲಿ. ಎಲ್ಲರೂ ನೋಡ್ಕೊಂಡು ನೋಡಿಕೊಂಡು ಹೊಟ್ಟೆಪಾಡು ಚಾಟ್ಸ್, ಹೊಟ್ಟೆಪಾಡು ಚಾಟ್ಸ್, ಹೊಟ್ಟೆಪಾಡು ಚಾಟ್ಸ್. ಬಾಯ್ ಬಾಯ್. ತುಂಬ ಚೆನ್ನಾಗಿತ್ತು. ತುಂಬ ರಶ್ ಇದೆ, ಇನ್ನೂ ರಶ್ ಇದೆ ಫುಲ್ಲು. ಓಕೆ, ಬಾಯ್ ಬಾಯ್. ಅವ್ರು ತುಂಬ ರಶ್ ಇರೋದ್ರಿಂದ ನಾವು ಮಾತಾಡ್ಸೋಕ್ಕಾಗಿಲ್ಲ.